ಈ ಒಂದು ತುಮಕೂರು ಬ್ರಾಂಚ್ ಕೆನಾಲ್ ಆದ ನಂತರ 47 ಲಿಫ್ಟ್ ಇರಿಗೇಷನ್ ಸ್ಕೀಮ್ಸ್ಗಳು ಬಂದಿದೆ. ನಮಗೆಲ್ಲ ಗಮನಕ್ಕೆ ಆಗ್ತಾ ಇದ್ದೇನೆ, 47 ಲಿಫ್ಟ್ ಇರಿಗೇಷನ್ ಸ್ಕೀಮ್ಸ್ ಬಂದಿದೆ. ಅಂಥ ಸಂದರ್ಭದಲ್ಲಿ ಕುಣಿಗಲ್ ತಾಲೂಕಿನ ಯಾವ ಮುಖಂಡರಾಗಲಿ ರೈತರಾಗಲಿ ಇದನ್ನ ವಿರೋಧ ಮಾಡಿರಲಿಲ್ಲ. ಇವತ್ತು ಏನು ಸುಮಾರು 170 ಕಿಲೋಮೀಟ್ರು ನೀರು ಹರಿಬೇಕಾದ ಸಂದರ್ಭದಲ್ಲಿ ಸುಮಾರು 100 ಗೇಟ್ಗಳಿದೆ. ನಮಗೆ ಪ್ರತಿ ವರ್ಷ 15 ದಿನ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಮೊದಲನೇದಾಗಿ ತುರುವೇಕೆರೆ ಮುಗಿಸ್ಕೊತಾರೆ, ಗುಬ್ಬಿಯವ್ರು ಮುಗಿಸ್ಕೊತಾರೆ, CS ಪುರದವ್ರು ಮುಗಿಸ್ಕೊತಾರೆ, ತುಮಕೂರು ರೂರಲ್ ಮುಗಿಸ್ಕೊತಾರೆ, ಸಿರಾದವ್ರು ಮುಗಿಸ್ಕೊತಾರೆ, ತುಮಕೂರು ಜಿಲ್ಲೆ ತುಮಕೂರು ಟೌನ್ ಮುಗಿಸ್ಕೊತಾರೆ. ತದನಂತರ ನಾವು ಬಿಡಲಿಕ್ಕೆ ಒಂದು ಪ್ರಯತ್ನವನ್ನು ಮಾಡಿದಾಗ ಸಾಕಷ್ಟು ಗೇಟ್ಗಳನ್ನ ಮೊದಲನೇ ದಿನ ಕ್ಲೋಸ್ ಮಾಡಿ ತದನಂತರ ಆ ಗೇಟ್ಗಳು ಓಪನ್ ಆಗಿರೋಂಥ ರಾತ್ರಿ ಹೊತ್ತು ರೈತರುಗಳು ಓಪನ್ ಮಾಡ್ತಾರೆ. ಅನಧಿಕೃತವಾಗಿ ಒಂದು 50,000 ಪಂಪ್ ಸೆಟ್ಗಳು ಆನ್ ಮಾಡ್ಕೊತಾರೆ. ನಮ್ಗೆ ಬರೋಂಥ ನೀರು ಇವತ್ತು ನಿಮಗೆ ಒಂದು ಸ್ಟ್ಯಾಟಿಸ್ಟಿಕ್ಸ್ ಕೊಡ್ತೀನಿ. ಏನು ಇದು ನಾನು ಕೊಟ್ಟಿದ್ದಲ್ಲ ಸ್ಟ್ಯಾಟಿಸ್ಟಿಕ್ಸ್, ಸರ್ಕಾರದವ್ರು ಕೊಟ್ಟಿರೋಂಥದ್ದು, ಬಿಜೆಪಿ ಸರ್ಕಾರದವರು ಇದ್ದಾಗ ಕೊಟ್ಟಿರೋಂಥ ಸ್ಟ್ಯಾಟಿಸ್ಟಿಕ್ಸ್. ಕುಣಿಗಲ್ ತಾಲೂಕಿಗೆ 10 ವರ್ಷದಲ್ಲಿ ಎಷ್ಟು ಬಂದಿದೆ ಅನ್ನೋದನ್ನ ಈ ಒಂದು ಡಾಟಾದಲ್ಲಿ ಹೇಳುತ್ತೆ. ನಮಗೆ ನಿಗದಿಯಾಗಿರೋದು 3000 MCFT, 3037 MCFT. ಇವತ್ತು 10 ವರ್ಷದಲ್ಲಿ ತೆಗೆದುಕೊಂಡ್ರು ನಮಗೆ ಕೇವಲ 300ರಿಂದ 500 MCFT ಅಷ್ಟೇ ನೀರು ಬಂದಿದೆ. ಆ ಕಾರಣಕ್ಕೋಸ್ಕರ ಇವತ್ತು ಬಹಳಷ್ಟು ಜನ ನಾಯಕರುಗಳು ಎಲ್ಲೋ ಒಂದ್ ಕಡೆ ಮಾಗಡಿ ತೆಗೆದುಕೊಂಡು ಹೋಗ್ತಾರೆ, ರಾಮನಗರ ತೆಗೆದುಕೊಂಡು ಹೋಗ್ತಾರೆ ಅನ್ನೋ ಒಂದು ಅಪಪ್ರಚಾರ ಮಾಡಿಕೊಂಡು ರೈತರುಗಳನ್ನ ಕೆರಳಿಸುವಂತ ಒಂದು ಪ್ರಯತ್ನವನ್ನ, ದಾರಿ ತಪ್ಪಿಸುವಂತ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ನಾನು ತುಮಕೂರು ಜಿಲ್ಲೆಯ ರೈತನಿಗೆ, ತುಮಕೂರು ಜಿಲ್ಲೆಯ ಎಲ್ಲ ಸಂಘಟನೆಗಾರರಿಗೆ, ಮುಖಂಡರಿಗೆ ಒಂದು ಪ್ರಶ್ನೆ ಕೇಳ್ತೇನೆ. ನಮ್ಮ ತಾಲೂಕು ತುಮಕೂರು ಜಿಲ್ಲೆಗೆ ಸೇರಿದೆಯಾ? ನಾವು ನಿಮ್ಮ ಸಹೋದರರಲ್ವೇ? ನಮ್ಮ ರೈತರು ನಿಮ್ಮ ಥರನೇ ಜೀವನ ಮಾಡಬಾರ್ದೆ? ಇವತ್ತು ನಾವು ತೆಗೆದುಕೊಂಡು ಹೋಗೋಂಥ ನೀರನ್ನ ನಿಮಗೆ ಕೊಡ್ಲಿಕ್ಕೆ ಇಷ್ಟ ಇಲ್ಲ ಅಂತಂದ್ರೆ ಮುಖಸ್ಥಿತಿಲಿ ಹೇಳಿ, ಆದರೆ ನೀವು ತೆಗೆದುಕೊಂಡೋಗಿ ಅಂತ ಹೇಳೋದು. ಇದೇ ಸುರೇಶ್ ಗೌಡ್ರು ಇಡಗೂರು ಗೇಟನ್ನ ಎಷ್ಟು ಸಲ ಹೊಡೆದಿದ್ದಾರೆ ಅನ್ನೋದನ್ನ ಅವ್ರು ಹೇಳ್ಬೇಕು ನನಗೆ. ಅವರೇ ನಿಂತ್ಕೊಂಡು ಒಡೆಸ್ಬಿಡೋದು ರಾತ್ರಿ ಹೊತ್ತು, ಬೆಳಗ್ಗೆ ಬಂದು ಗೊತ್ತಾಗ್ಲಿಲ್ಲ ಮುಚ್ಚಿ ಅಂತ ಹೇಳೋದು ಸಾಧ್ಯ ಇದೆಯಾ? ಇವತ್ತಿನ ದಿನ ನಾನು ಬಹಳಷ್ಟು ಪ್ರಯತ್ನ ಪಟ್ಟೆ, ಒಂದು ತಿಂಗಳು ಪೆಟ್ರೋಲ್ ಮಾಡಿದೆ, ಆಗ್ಲಿಲ್ಲ. ಅವರು ರೈತರುಗಳು ಇರ್ತಾರೆ, ಆಸೆ, ನಮ್ಮನೆ ಮುಂದೆ ಹೋಗ್ತಾ ಇದೆ, ನಮ್ಮ ತೋಟದ ಮುಂದೆ ಹೋಗ್ತಾ ಇದೆ, ನಮ್ಮ ಊರ ಮುಂದೆ ಹೋಗ್ತಾ ಇದೆ, ನಮ್ಮ ಕೆರೆ ತುಂಬಿಸ್ಕೋಬೇಕು ಅಂತ.
ಆ ಕಾರಣಕ್ಕೋಸ್ಕರ ಓಪನ್ ಚಾನಲ್ ಬೇಡ, ನಮಗೆ ನಿಗದಿಯಾಗಿರೋಂಥ ನೀರನ್ನ ಕ್ಲೋಸ್ ಚಾನಲ್ ಮೂಲಕ, ಪೈಪ್ಲೈನ್ ಮೂಲಕ 34 ಕಿಲೋಮೀಟರ್ ತೆಗೆದುಕೊಂಡು ಹೋಗ್ತಿರೋದು. ಎಲ್ಲಿಂದ? ರಾಂಪುರ ಗೇಟಿಂದ ಗುಬ್ಬಿ ಮತ್ತು ಕುಣಿಗಲ್ ತಾಲೂಕಿನ ಬಾರ್ಡರ್ ಹತ್ರ ತೆಗೆದುಕೊಂಡು ಬಂದು ಬೀಳುತ್ತೆ D26 ಆದಮೇಲೆ. ಇವರೇನೋ ಪೈಪ್ ಲೈನು ರಾಮನಗರ ತೆಗೆದುಕೊಂಡು ಹೋಗ್ತಾರೆ, ರಾಮನಗರ ತೆಗೆದುಕೊಂಡು ಹೋಗ್ತಾರೆ ಅಂತ ಸುಳ್ಳು ಮಾಹಿತಿ ಕೊಡ್ತಾ ಇದ್ದಾರೆ. ರೈತರಿಗೆ ನಾನು ಕೇಳ್ಕೊತಾ ಇದ್ದೇನೆ, ನಿಮ್ಮ ಅಣ್ಣ ತಮ್ಮಂದಿರು, ನಿಮ್ಮ ಮನೆ ಮಕ್ಕಳುಗಳು, ಕುಣಿಗಲ್ ತಾಲೂಕು, ತುಮಕೂರು ಜಿಲ್ಲೆಯವರು, ಅವ್ರಿಗೆ ಮಾತ್ರ ಈ ನೀರನ್ನು ತೆಗೆದುಕೊಂಡು ಹೋಗ್ತಿರೋದು. ನನಗೆ ತಾಲೂಕಿನ ರೈತರಿಗೆ ನಿಗದಿಯಾದಂಥ 3000 MCFT ಮಾತ್ರ ತೆಗೆದುಕೊಂಡು ಹೋಗ್ತೇನೆ, ಒಂದೇ ಒಂದು ಹನಿನೂ ತೆಗೆದುಕೊಂಡು ಹೋಗಲ್ಲ. ಅದಕ್ಕೋಸ್ಕರನೇ ಇವತ್ತು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳ್ತೇನೆ, ನನ್ನ ತುಮಕೂರು ಜಿಲ್ಲೆಗೆ ಬರಬೇಕಾದಂಥ 24 TMC ನೀರು ಭಾಳ ಸಲ ಅಷ್ಟನ್ನ ಡ್ರಾ ಮಾಡಲಿಕ್ಕೆ ಹಾಸನಿಂದ ಹೋರಾಟ ಮಾಡಬೇಕಾಗತ್ತೆ. ಸಾಮಾನ್ಯ ರೈತರಿಗೆ ಇರೋಂಥದ್ದಿದ್ರೆ ಈಗ ಆಧುನಿಕ ಗೆಜೆಟ್ಸ್ಗಳು, ಸ್ಕಾಡಾ ಅಂತ ಅಂತಾರೆ, ಸ್ಕಾಡಾ ಡಿಜಿಟಲ್ ಗೇಟ್ಸ್ಗಳು, ಅದು ಯಾರು ಯಾವ ರೈತನಿಗೂ ಬೇಕಾದ್ರೆ ಅದನ್ನು ಅಪ್ಲೈ ಮಾಡಲಿಕ್ಕೆ ಹೇಳಿಸ್ತೇನೆ. ಎಲ್ಲ ಮುಖಂಡರಿಗೂ ಅಧಿಕಾರಿಗಳು ಅಭಿಯಂತರರು ಕೊಡ್ತಾರೆ. ಆ ಮೂಲಕ ಎಷ್ಟು ನೀರು ಯಾರಿಗೆ ಹೋಗಿದೆ ಅನ್ನೋದನ್ನು ಆ ಕ್ಷಣದಲ್ಲೇ ಗೊತ್ತಾಗುತ್ತೆ. ಮತ್ತು ಮೂರನೇದು, ಇವತ್ತು ಇಷ್ಟೆಲ್ಲ ಹೇಳ್ತಾರಲ್ಲ, ಕಾವೇರಿ ಬೇಸಿನು ಇವತ್ತು ಗುಬ್ಬಿಯವರು ಸೇರಿದೆ, ತುರುವೇಕೆರೆ ಸೇರಿದೆ, ತುಮಕೂರು ರೂರಲ್ ಸೇರಿದೆ, ಕುಣಿಗಲ್ ಸೇರಿದೆ. ನಾವು ಮಾಡಿದಾಗ ತುಮಕೂರು ಬ್ರಾಂಚ್ ಕೆನಾಲ್ YK ರಾಮಯ್ಯನವರು, ಹುಚ್ಚಮಾಸ್ತಿಗೌಡರು ಕುಣಿಗಲ್ಗೆ ಅಂತ ಮಾಡಿಸಿದ್ದು. ಅವಾಗ ಕುಡಿಲಿಕ್ಕೆ ನೀರು ಅಂತ ಬೇರೆ ತಾಲೂಕರು ಕೇಳಿದಲ್ಲ, ಕುಣಿಗಲರು ಔದಾರ್ಯ ತೋರಿಸಿದ್ರು, ಯಾರು ಅದನ್ನ ವಿರೋಧ ಮಾಡಲಿಲ್ಲ. ನನ್ನ ಅಣ್ಣ ತಮ್ಮಂದಿರು ರೈತರುಗಳು ತುಮಕೂರು ಜಿಲ್ಲೆಯಲ್ಲಿದ್ದಾರೆ, ಅವ್ರಿಗೂ ಸಹ ನೀರು ಬೇಕಾಗಿದೆ, ತೆಗೆದುಕೊಂಡು ಹೋಗಿ ಅಂತ ಹೇಳಿದ್ದೆ. ಅಂದ್ರೆ ನಾನು ಹೇಳಿದ್ದೆ ಅಂದ್ರೆ ನಮ್ಮ ಹಿರೀಕರು ಹೇಳಿದ್ದಂಥದ್ದು. ಅದರ ಜೊತೆಗೆ ಇವತ್ತು ಕಾವೇರಿ ಬೇಸಿನಲ್ಲಿ ಇರೋದು ಕೃಷ್ಣ ಬೇಸಿನ್ಗೆ ತೆಗೆದುಕೊಂಡು ಹೋಗ್ಬೇಕಾದ್ರೆ ಯಾಕೆ ಯಾರು ಧ್ವನಿ ಎತ್ತಲಿಲ್ಲ? ಸಿರಾದರು, ಚಿಕ್ಕನಾಯಕನಹಳ್ಳಿಯವರು, ಕಲ್ಲಂಬೆಳದವರೆಲ್ಲ ತೆಗೆದುಕೊಂಡಾಗ ಅದು ಕುಣಿಗಲ್ ತಾಲೂಕಿನ ದೊಡ್ಡತನ. ನಾವ್ಯಾರು ಅದನ್ನ ವಿರೋಧ ಮಾಡಲಿಲ್ಲ. ಆದರೆ ಇವತ್ತಿನ ದಿನ ರಾಜಕೀಯ ಮಾಡ್ತಾರೆ, ನೀರು ತೆಗೆದುಕೊಂಡೋಗಂತ ರಾಜಕೀಯ ಅಲ್ಲ, ತಮ್ಮ ತಮ್ಮ ಅಸ್ತಿತ್ವಕ್ಕೆ ಉಳಿಸ್ಕೊಳ್ಳಿಕ್ಕೆ ತಮ್ಮ ಹಿತಾಸಕ್ತಿಗೋಸ್ಕರ ಮುಖಂಡರುಗಳು ಸ್ಥಳೀಯವಾಗಿ ವಿರೋಧ ಮಾಡಬೇಕು ಅನ್ನೋ ಒಂದು ಹಿನ್ನೆಲೆಯಲ್ಲಿ ದಾರಿ ತಪ್ಪಿಸುವಂಥ ಪ್ರಯತ್ನವನ್ನು ಮಾಡ್ತಿರೋಂಥದ್ದರ ಸಂದರ್ಭದಲ್ಲಿ ಸಹೋದರತ್ವ, ಸಮಬಾಳು ಈ ಒಂದು ಪದಗಳಿಗೆ ಬಹಳಷ್ಟು ಅಪಮಾನ ಮಾಡ್ತಾ ಇದ್ದಾರೆ. ಏನಾದರೂ ಡೌಟ್ ಇದ್ರೆ ನಾನು ನನ್ನ ಮುಂದೆ ನಾನು ಎಲ್ಲಿಗೆ ಬರ್ಬೇಕು ಹೇಳಿ, ನಾನು ಬಂದು ಎಕ್ಸ್ಪ್ಲೇನ್ ಮಾಡ್ತೀನಿ. ಯಾವ ತೊಂದರೆನೂ ಇಲ್ಲ, ನಾನೇನು ಯಾವುದಕ್ಕೂ ಭಯ ಬೀಳಲ್ಲ. ನಾನು ಮೊನ್ನೆನೂ ಸೈಟ್ ವಿಸಿಟ್ ನಾನೇ ಹೋಗಿದ್ದೆ ಒಬ್ಬನೇ. ಈಗಲೂ ಹೇಳ್ತೀನಿ, ರೈತರನ್ನ ನೀವೆಲ್ಲ ನನ್ನ ಅಣ್ಣ ತಮ್ಮಂದಿರು, ನೀವು ಪ್ರಚೋದನೆಗೆ ಒಳಗಾಗ್ಬೇಡಿ. ಇವರೆಲ್ಲ ಮುಖಂಡರುಗಳು ದಾರಿ ತಪ್ಪಿಸೋಂಥ ಪ್ರಯತ್ನಕ್ಕೆ ನೀವು ಒಳಗಾಗ್ಬೇಡಿ. ನೀವೇನಿದೆ ಪ್ರಶ್ನೆ ಕೇಳಿ, ನಾನು ಬಂದು ಹೇಳ್ತೇನೆ.
ಎಲ್ಲ ತಾಲೂಕಿಗೂ ಅವರಿಗೆ ನಿಗದಿಯಾದಂಥ ನೀರನ್ನು ಕೊಡಿಸೋಂಥ ಜವಾಬ್ದಾರಿ ನಮ್ಮ ಸರ್ಕಾರದಲ್ಲಿ ಮಾಡ್ತೀವಿ, ಯಾರು ಎದುರಂಥದ್ದಿಲ್ಲ. ಅದೇ ರೀತಿ ಕುಣಿಗಲ್ಗೂ ನ್ಯಾಯ ಒದಗಿಸೋದಂಥದ್ದು ನಾನು ಮಾಡೇ ಮಾಡ್ತೀನಿ. ಇವತ್ತೇನೋ ಯಾರೋ ಗೊಟ್ಟು ಬೆದರಿಕೆ ಹಾಕ್ತಾರೆ, ಇಲ್ಲ ಯಾರೋ ಒಂದು ವ್ಯವಸ್ಥೆಗೆ ಏನೋ ಹೇಳೋದಕ್ಕೆ ನಾನು ಅದಕ್ಕೆ ಬಗ್ಗೋದಿಲ್ಲ, ಪ್ರೀತಿಗೆ ಬಗ್ತೀನಿ. ಆ ಕಾರಣಕ್ಕೋಸ್ಕರ ಲಿಂಕ್ ಕೆನಾಲ್ ಅವಶ್ಯಕತೆ ಕುಣಿಗಲ್ಗಿದೆ ಅಂತ ನಾನು ಬಾಲುತ್ತಿದ್ದೀನಿ. ಇವತ್ತಿನ ದಿನ ಇಷ್ಟು ನಿಮಗೆ ಕಾಡಿ ಬೇಡಿ ಹೇಳ್ತಾ ಇದ್ದೀನಿ. ಎಲ್ಲ ಹೇಳ್ತಾರೆ ನಮ್ಗೇನು ಗೊತ್ತಿಲ್ಲ, ನನ್ಗೇನು ಗೊತ್ತಿಲ್ಲ ಅಂತ ಹೇಳ್ತಾರೆ. ಸುರೇಶ್ ಗೌಡ್ರು ಇರ್ಲಿಲ್ವಾ, ಕೃಷ್ಣಪ್ಪ ಇರ್ಲಿಲ್ವಾ, ಜ್ಯೋತಿ ಗಣೇಶ್ ಇರ್ಲಿಲ್ವಾ, ICC ಮೀಟಿಂಗಲ್ಲಿ ಇರ್ಲಿಲ್ವಾ? ಅವ್ರು ಹೇಳಿದ್ಕೆ ತಾನೇ ಇದು ತಾಂತ್ರಿಕ ಸಮಿತಿ ಮಾಡಿದ್ದು. ಅವರೆಲ್ಲ ಕೊಟ್ಟಿದ್ದ ರಿಪೋರ್ಟ್ನೆಲ್ಲ ಅವ್ನು ಓದ್ಲಿಲ್ವಾ ಅವರು? ಇವತ್ತು ಹೇಳ್ತೇನೆ, ವೈಯಕ್ತಿಕವಾಗಿ ಕೃಷ್ಣಪ್ಪನ ಆಗಲಿ, ಸುರೇಶ್ ಗೌಡ್ರಾಗ್ಲಿ, ಜ್ಯೋತಿ ಗಣೇಶ್ ಆಗಲಿ ಕುಣಿಗಲ್ ಅನ್ಯಾಯ ಆಗಿದೆ, ನೀವು ತೆಗೆದುಕೊಂಡೋಗಿ ಅಂತ ಹೇಳ್ತಾರೆ. ಎಲ್ಲ ಒಂದ್ ಕಡೆ ರಾಜಕೀಯದ ಬಂದ ವ್ಯವಸ್ಥೆಯಲ್ಲಿ ಒಂದ್ ಸ್ವಲ್ಪ ಈ ರೀತಿಯ ಪ್ರತಿಪಾದನೆ ಮಾಡೋಂಥದ್ದು ಸರಿ ಇಲ್ಲ ಅನ್ನೋದಕ್ಕೋಸ್ಕರ ಎಲ್ಲರಿಗೂ ನಾನು ಕೈ ಮುಗಿದು ಕೇಳೋಂಥದ್ದು, ಸರ್ಕಾರ ಇವತ್ತು ಬಡವರ ಬಗ್ಗೆ, ರೈತರ ಬಗ್ಗೆ ಚಿಂತನೆ ಮಾಡೋಂಥ ಹಿನ್ನೆಲೆಯಲ್ಲಿ DK Shivakumar ಸಾಹೇಬರು ಜಲಸಂಪನ್ಮೂಲ ಮಂತ್ರಿಗಳಾಗಿದ್ಕೊಂಡು, ಪರಮೇಶ್ವರ್ ಸಾಹೇಬರು ಗೃಹ ಸಚಿವರಾಗಿದ್ಕೊಂಡು, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಿದ್ಕೊಂಡು, ಯಾವುದೇ ಕಾರಣಕ್ಕೂ ನಾನು ಒಬ್ಬ ತುಮಕೂರು ಜಿಲ್ಲೆಯ ಶಾಸಕನಾಗಿ ಒಂದು ತಾಲೂಕು ಅನ್ಯಾಯ ಆಗಂಥದ್ದನ್ನು ಸಹಿಸೋಲ್ಲ ಅನ್ನೋ ಮಾತನ್ನು ಸಹ ಹೇಳ್ತೇನೆ. ಇವತ್ತು ಇಷ್ಟೆಲ್ಲ ಆಲೋಚನೆ ಮಾಡೋಂಥ ಹಿನ್ನೆಲೆಯಲ್ಲಿ ತಾಂತ್ರಿಕವಾಗಿ ಇವತ್ತು ಪ್ರತಿಯೊಬ್ಬರಿಗೂ ಯಾವ ರೀತಿ ಮಾಡಬೇಕು ಅನ್ನೋದನ್ನು ಬುದ್ಧಿಜೀವಿಗಳು ಮಾಡದಿರೋಂಥದ್ದನ್ನು ಪ್ರಶ್ನೆ ಮಾಡ್ದಲೆ ಸುಮ್ಮನೆ ರಾಜಕೀಯಕ್ಕೋಸ್ಕರ ಕೆರಳಿಸಿ ಪೊಲೀಸವ್ರ ಮೇಲೆ ಕಾನೂನು ತೆಗೆದುಕೊಳ್ಳೋಂಥ ಪ್ರಯತ್ನಗಳು ಮಾಡಿ ದಾರಿ ತಪ್ಪಿಸೋಂಥ ಕೆಲಸ ನಮ್ದಲ್ಲ ಅದು. ನಾವೆಲ್ಲ ಸೇರಿ ತುಮಕೂರು ಜಿಲ್ಲೆ ಒಂದು ಕುಟುಂಬ, ಎಲ್ಲ ರೈತರ ಹಿತವನ್ನು ಕಾಪಾಡೋಂಥದ್ದು ನಮ್ಮೆಲ್ಲೆಲ್ಲ ಜವಾಬ್ದಾರಿ ಇದೆ. ತಾವೆಲ್ಲ ನಿಂತು ಈ ಒಂದು ಪ್ರಯತ್ನದಲ್ಲಿ ಎಲ್ಲರ ಆಶೀರ್ವಾದ ಬೇಕಾಗಿರೋಂಥ ಹಿನ್ನೆಲೆಯಲ್ಲಿ ನಾನು ಇವತ್ತು ಮೊನ್ನೆ ಸ್ವಾಮೀಜಿಯವರು ಬಂದಿದ್ರಂತೆ, ಬೆಳ್ಳಾವಿ ಸ್ವಾಮೀಜಿಯವರು, ಅವರು ಮಠಕ್ಕೂ ಹೋಗ್ತೇನೆ. ಮುಖಂಡರುಗಳು ಯಾರು ಬಂದಿರೋ ಅವ್ರ ಮನೆಗೂ ಹೋಗಿ ಎಕ್ಸ್ಪ್ಲೇನ್ ಮಾಡ್ತೇನೆ. ಇನ್ಯಾರು ರೈತರುಗಳು ಎಲ್ಲಿ ಬೇಕಾದ್ರೆ ಕರೀಲಿ, ನಾನು ಬಂದು ಎಕ್ಸ್ಪ್ಲೇನ್ ಮಾಡ್ತೀನಿ.
ಅಲ್ಲ ಸರ್, ಈ ಗೆಜೆಟ್ ನೋಟಿಫಿಕೇಶನ್ ಆಗಿ ಬಹಳ ವರ್ಷಗಳು ಕಳೆದಿದೆ, ಆರ್ಡರ್ ಆಗಿದೆ. ಅದಾದ್ಮೇಲೆ ಸ್ವಾಮೀಜಿಗಳಿಗೆ ಈ ಆರ್ಡ್ರಲ್ಲಿ ಆಗುವಂತ ಕೆಲಸ ಏನಿದೆ? ಫಸ್ಟ್, ಸೆಕೆಂಡು, ಸುರೇಶ್ ಗೌಡ್ರಾಗ್ಲಿ ಅಥವಾ ಟಿ ಕೃಷ್ಣಪ್ಪನವರಾಗ್ಲಿ, ತುರುವೇಕೆರೆ ಅವರು ಆ ಟೈಮ್ನಲ್ಲಿ ಒಪ್ಕೊಂಡಿದ್ದಂಥ ಪ್ರಾಜೆಕ್ಟ್ ಇದು. ಈಗ ಇದನ್ನ ರೈಸ್ ಮಾಡ್ತಿರುವಂಥ ವಿಷಯ ಪಾಲಿಟಿಕ್ಸ್ ಅಂತ ಅನ್ಸೋದಿಲ್ವ ಇದು?
100ಕ್ಕೆ 100, ಶೇಕಡವಾರು 100ಕ್ಕೆ 100 ನಾನು ಹೇಳ್ತೇನೆ. ಇವತ್ತು ಅವರು ತೆಗೆದುಕೊಂಡಂಥ ನಿರ್ಧಾರಗಳು, ಅವರ ಭಾವನೆಗಳು, ಇದು ರಾಜಕೀಯದ ಉದ್ದೇಶ ಬಿಟ್ಟರೆ ಮತ್ತೊಂದಿಲ್ಲ. ಅವ್ರಿಗೂ ಗೊತ್ತಿದೆ ಕುಣಿಗಲ್ ತಾಲೂಕಿಗೆ ನೀರು ಹೋಗ್ಬೇಕಾಗಿದೆ, ಅನ್ಯಾಯ ಆಗಿದೆ, ಅದು ಹೋದ್ರೆ ನಮಗೇನು ತೊಂದರೆ ಆಗೋದಿಲ್ಲ ಅನ್ನೋ ಮಾತು ಅವ್ರಿಗೆ ಗೊತ್ತಿದೆ. ಅವರು ಸಹ ಮೀಟಿಂಗ್ಗಳಲ್ಲಿ ಹೌದು ನಿನಗೆ ತೊಂದರೆ ಆಗಿದೆ ತೆಗೆದುಕೊಂಡು ಹೋಗಪ್ಪ ಅಂತ ಒಂದು ವಿಚಾರದಲ್ಲಿ ಬಹಳಷ್ಟು ಸಮಾಧಾನಕರವಾಗಿ ಅವರೆಲ್ಲರೂ ನನಗೆ ಬಲವನ್ನು ಕೊಟ್ಟಿದ್ದಾರೆ.